ಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದು.
ನಿರ್ವಿಘ್ನಮ್ಮ ಕುರುಮೇ ದೇವ ಸರ್ವಕಾರ್ಯಸು ಸರ್ವದಃ ಸರ್ವಕಾರ್ಯಸು ಸರ್ವದಃ.
ಹೌದೌದು.
ಲೇಸನಿಸಿಕೊಂಡ ಐದು ದಿನ ಬದುಕಿದಡೇನ, ಲೇಸನಿಸಿಕೊಂಡ ನಾಲ್ಕು ದಿನ ಬದುಕಿದಡೇನ, ಲೇಸನಿಸಿಕೊಂಡ ಮೂರು ದಿನ ಬದುಕಿದಡೇನ, ಲೇಸನಿಸಿಕೊಂಡ ಎರಡು ದಿನ ಬದುಕಿದಡೇನ.
ಹೌದು. ಹೌದು.
ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ
ಏನಾಯ್ತ್ರಿಪ್ಪ ಮಾತ?
ಒಂದೇ ಒಂದು ದಿನ ಬದುಕಿದಡೇನು ಎಂಬ ಮಾತಿನಂತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ, ಹಿಂಗ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತ ನನ್ನಪ್ಪ ಪಂಚಮುಖ ಪರಮೇಶ್ವರನ ಅಡಿದಾರವಿಂದಕ್ಕೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದ ಧರಣಿಯ ಮಂಡಲದ ಮೇಲೆ ಯುಗಯುಗದೊಳಗ ಅವತಾರವನ್ನ ತಾಳಿ ಧರ್ಮದ ಜಾಗೃತಿಯನ್ನ ಕೈಗಿರತಕ್ಕಂತ ಅರಿತು ಆರೇಳು ನೂರು ವರ್ಷ, ಅರಿಯಲ್ಲ ಆರೇಳು ನೂರು ವರ್ಷ ಜಗತ್ತೆಲ್ಲ ಸಂಚಾರ ಮಾಡಿ ಹಾಲು ಮತ್ತು ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಎನ್ನ ಹಣೆಯನ್ನ ಮನೆದ ರೇವಣಸಿದ್ದೇಶ್ವರ ಮುತ್ತಾನ ಆತ್ಮೀಯ ಶಿಷ್ಯನಾಗಿ ಬಾಲ ಭರಮಯ್ಯ ದೇವರ ಕಂದ ಸೂರಾದೇವಿಯ ಸಂಗಾತನಾಗಿ ಹೊನ್ನ ಹೊಂಕಾಳ ಬಂಗಾರ ಕಿರಿಯ ಜಡೆಯನ್ನು ಹೊಂದಿರತಕ್ಕಂಥ ಬಾಗಿ ಬಂಕನಾಥನ ಹೊಡೆದ, ಸಿಗಿ ಶಿಕಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತ್ಯನ ಹೊಡೆದ, ಮರ್ತೆ ಮಂಡಲದೊಳಗೆ ಕರುಷಿತ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂಥ ಅವತಾರಿ ಪುರುಷ ಶಿರಾಡೋಣ ಬೀರ್ಲಿಂಗ ಮುತ್ತ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ಬೀರ್ಲಿಂಗ ಮುತ್ತನ ಆತ್ಮೀಯ ಶಿಷ್ಯನಾಗಿ ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತು ನಿಂಬಾಳ ಗುಡ್ಡಕ್ಕೂ ಹೋಗಿ ಹುಲಿಗಿನ್ನವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರು ಅಳಕಿಸಿ ಮರ್ತ್ಯ ಮಂಡಲದೊಳಗೆ ಹುಲಿಜಂತಿ ಎನಿಸಿ ಸಾತಾರ ಜಿಲ್ಲೆಯ ಪಾಟಾನ ತಾಲೂಕಿನ ಬಾರಾಮತಿಯ ಗೌಡ ಅರಸತುಕ್ಕಪ್ರಾಯ ಹೊಟ್ಟಿಂದ ಹುಟ್ಟಿ ಬಂದ ಆ ಸಾಕ್ಷಾತ್ ತನ್ನ ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟಿರ್ತಕ್ಕಂಥ ಇದೇ ಸೊಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕು ಸುಕ್ಷೇತ್ರ ಹುಲಿಜಂತಿಯ ಗ್ರಾಮಕ್ಕೂ ಹುಲಿಯಾಗಿ ನೆನೆಸಿರತಕ್ಕಂಥ ನನ್ನಪ್ಪ ಶೇನ ಮಾಳಿಂಗರ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ಮಾಳಿಂಗರ ಮುತ್ತಾಗಿ ಸಾಕಿದ ಮಗನಾಗಿ ಬೀರಪ್ಪನಿಗೆ ಶಿಷ್ಯನಾಗಿ ಗಣಾರಿ ಸಿಂದಿಗೆ ಭಾಗದೊಳಗೆ ಎಕ್ಕದಂಡಿ ಪದಮಣ್ಣನ ಅಹಂಕಾರವನ್ನು ಅಳಿಸಿ ಹಾಕಿ ಬಿಜ್ಜರ್ಗಿಯ ಕಣಿಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಜಗ್ಗಿನ ಭೋಳಪ್ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ನನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕು ಅಫ್ಜಲ್ಪುರ ಪಟ್ಟಣಕ್ಕೆ ವಾಸ ಮಾಡಿರ್ತಕ್ಕಂಥ ಆ ಭಕ್ತರ ಬಂಧು ಸಿಂಧು ಎನಿಸಿಕೊಂಡಿರ್ತಕ್ಕಂಥ ಯಡ್ರಾಮಿ ಸಿದ್ಧಮುತ್ತ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ಕೆ ಕಾಣಿಯ ಕರ್ತಳಾಗಿರತಕ್ಕಂಥ ಮೂರೂರು ಸೀಮೆಯ ಆ ದಂಡೆಯ ಮಾಲ ವಾಸ ಮಾಡಿ ಆ ಆಕಳ ಕಾಲ ಅನ್ನತಕ್ಕಂಥ ಆಕಳ ಕಾಲ ಅನ್ನತಕ್ಕಂಥ ಜಾಗದೊಳಗೆ ವಸ್ತು ಹೊಡೆದಿರತಕ್ಕಂಥ
ಹೌದು. ಹೌದೌದು. ಹಡ ಹಡ. ಹೌದ್ರಿ. ಹೌದೌದು. ಹೌದು. ಹೇಳಿ. ಹೌದು. ಯಾರಿಪ್ಪ? ಹಡ. ಹೌದು. ಹೌದೌದು. ಹಡ ಹಡ. ಹೌದು. ಹಡ. ಹೌದು. ಯಾರಿಪ್ಪ? ಹೇಳಿ ಹೇಳಿ. ಹಡ. ಹೌದು. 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 ಹೌದೌದು. ಹೇಳಿ. ಹೌದು. ಹೌದು. ಯಾರಿಪ್ಪ? ಹೇಳಿ ಹೇಳಿ. ಯಾರಿಪ್ಪ? ಯಾರಿಪ್ಪ? ಹೌದು. ಹೇಳಿ. ಯಾರಿಪ್ಪ? ಹೌದೌದು. ಹೌದು. ಹೌದು.
ಆಕಳ ಲಕ್ಷ್ಮಿಯ ಪವಿತ್ರ ಪಾದರವಿಂದಕ್ಕೂ ಸುದಯನ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದಕ್ಕೆಲ್ಲನ ಶ್ರಾವಣ ಮಾಸದ ಮುಕ್ತಾಯದ ಮೇರೆಗೆ ಸತತ ಕಾರ್ಯಕ್ರಮ ಹಿಂಗ ನಡ್ಕೋತ ಬಂದಿದ್ದ ಕಾರಣದಿಂದ ಇವತ್ತಿನ ದಿನಮಾನದಲ್ಲಿ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕು ಅಫಜಲ್ಪುರ ನಾಡಿನೊಳಗ ಅಂದ್ರೆ ಬಹುಶಃ ಮೂರೂರು ಸೀಮೆಯ ಒಂದು ಸೀಮೆಯ ಆ ದಡೆಯಲ್ಲಿ ವಾಸ ಮಾಡಿ ಇವತ್ತಿನ ಒಂದು ಜಾತ್ರೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಾಕ್ಷಾತ್ ವಿಷ್ಣುವಿನ ಹೆಂಡತಿ ಎನಿಸಿಕೊಂಡ ಭೂಲೋಕದೊಳಗ ಭಕ್ತರನ್ನ ಉದ್ಧಾರ ಮಾಡುವಂತ ಒಂದು ಕಾಯಕದೊಳಗ ಬಂದಿಳಿದಿರತಕ್ಕಂಥ ಆಯಿ ಒಂದು ಜಾತ್ರಾಗೋಸ್ಕರ ಇವತ್ತಿನ ದಿನಮಾನದೊಳಗೆ ಎರಡು ಸುಪ್ರಸಿದ್ಧ ಕಲಾವಿದರನ್ನ ಬರಮಾಡಿಕೊಂಡ ಇದೇ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕ ಅಫಜಲ್ಪುರ ಪಟ್ಟಣಕ್ಕಿದ್ದಿರತಕ್ಕಂಥ ಯಡ್ರಾಮಿ ಸಿದ್ದೇಶ್ವರ ಕಲಾಗಾಯನ ಸಂಘ, ನಮ್ಮ ಪಿಂಟು ಮಾಸ್ತರ್ ಅವರ ಸಂಘ, ಅದರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಸಂಘ ಯಾವ್ದತ್ತ ಕೇಳಿದ್ರ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ನೂತನ ದೇವ್ರ ಹಿಪ್ಪರಗಿ ತಾಲೂಕ ಇಂಗಳಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ.
ಹೇಳಿ. ಏನಾಯ್ತ್ರಿ ಸರ್ ಮಾತಾ? ಹೌದು. ಹೌದು. ಏನಾಯ್ತ್ರಿಪ್ಪ? ಹೌದು. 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 ಹಾ ಹಾ. ಹೌದು. ಹೌದು. ಹೌದೌದು. ಯಾವದ್ರಿಪ್ಪ? ಹೌದು. ಹೌದು. ಹೌದಾ?
ಹಿಂಗ ಎರಡು ಸಂಘಗಳನ್ನು ಇವತ್ತಿನ ದಿನಮಾನದಲ್ಲಿ ಕೂಡಿಸಿದ್ದಾರೆ.
ಕೂಡ್ಸ್ಯಾರಿಪ್ಪ. ಹಾ ಹಾ.
ಬಹುಶಃ ಯಾಕಂತ ಕೇಳಿದ್ರೆ ಅಫಜಲ್ಪುರ ತಾಲೂಕು ನಾಡಿನಾದ್ಯಂತ ಹೆಸರು ಗಳಿಸಿರತಕ್ಕಂತಹ ಊರದ.
ಹೌದು.
ಇದು ಒಂದೇ ಊರಲ್ಲ, ಬಳೂರ್ಗಿ ಗ್ರಾಮದವರೇ ಆಗಲಿ ಮತ್ತು ಹಳಿಯಾಳ ಗ್ರಾಮದವರಾಗಲಿ ಎಲ್ಲಾ ಭಕ್ತಾದಿಗಳಿಗೆ ಭಕ್ತಾದಿಗಳಿಗೆ ಕೂಡ ನಮ್ಮ ಅಫಜಲ್ಪುರ ಸಂಘದ ವತಿಯಿಂದ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೌದು. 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 ಹೇಳಿ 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 ಹೇಳಿ.
ಅದಕ್ಕೆ ಹೇಳ್ತಾನೆ, ಜಗತ್ತಕ್ಕೆ ಜ್ಯೋತಿ ಅನಿಸಿಕೊಂಡ, ವಿಶ್ವಕ್ಕೆ ಗುರು ಅನಿಸಿಕೊಂಡ, ತಂದೆ ಮಾದರಸ ತಾಯಿ ಮಾದಲಾಂಬಿಕೆ ಹೊಟ್ಟಿಂದ ಹುಟ್ಟಿ ಬಂದ ಅನ್ನ ಬಸವಣ್ಣ ಏನ್ ಹೇಳ್ತಾನ?
ಹೌದು. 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 ಏನ್ರಿಪ್ಪ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡು ಬಿಡುವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವನ್ನವೇ ಕಳಸ ಅಂತ ಹೇಳ್ತಾನ.
ಹೌದಾ? ಹೌದು ಹೌದು ಹೌದು.
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ನಾವು ನೀವುಗಳೆಲ್ಲ ಕೂಡಿ ಇರುವೆ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏಣಿ ಅನ್ನುವಂತಾದ ಗಾನ ಹೊಡೆದ ಕೊನೆಯ ಮಾನವ ಜನ್ಮಕ್ಕೆ ಕಾಲು ಇಟ್ಟೇವಿ.
ಹೌದು. ಹೌದು. ಹೌದು.
ಕಾಲು ಇಟ್ಟೇವಪ್ಪ ಅಂತ ಕೇಳಿದ್ರೆ ಹನ್ನೆರಡನೇ ಶತಮಾನದೊಳಗಿದ್ದಿರ್ತಕ್ಕಂಥ ಅನ್ನ ಬಸವಣ್ಣ ಹೇಳ್ತಾನ, ಅಲ್ಲ ನಿನ್ನ ಬಲ್ಲಿ ದುಡ್ಡಿರ್ಲಿಕ್ಕ ತಾಟೆ ಹೋಯ್ತು, ನಿನ್ನ ಶರೀರ ಒಳಗಿದ್ದಿರ್ತಕ್ಕಂಥ ಶಿವನನ್ನ ಕುರಿತು ಸ್ಮರಿಸುವ ತಿಳ್ಕೊಂಡ ಅನ್ನ ಬಸವಣ್ಣ ಹೇಳಿರತಕ್ಕಂಥ ಮಾತ.
ಏನತ್ತ? ಹೌದು. ಹೌದೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳ ಪುಣ್ಯಾತ್ಮರೇ, ಅತಿ ಹೆಚ್ಚಿಗೆ ಮಾತನಾಡಿ ಬೈಕುವ ಜಾಗದೆ.
ಹೌದು. ಹೌದು.
ಈಗಾಗಲೇ ನಮ್ಮ ಅಫಜಲ್ಪುರ ಗ್ರಾಮದ ವಿಶ್ವರಾಧ್ಯ ಶಿವಾಚಾರ್ಯರು ಬಂದ ಆಯಿಯ ಪೂಜೆಯ ಮುಖೇನ ಮೇಲಾಗಿ ನೈವೇದ್ಯದ ಪೂಜೆಯನ್ನ ಮಾಡಿ ತಮ್ಮೆಲ್ಲರಿಗೂ ಕೂಡ ಈ ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಹೋಗಿದ್ದಾರೆ.
ಹೌದು. ಹೌದು.
ಅಂತ ಒಂದು ಆ ನಮ್ಮ ಆ ಗುರುಜಿಯವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ ಅತಿ ಹೆಚ್ಚಿಗೆ ಮಾತನಾಡಿ ದೈವಿಕ ವಜ್ಜಾಗದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ಮುಂದಿನ ಪಳಕ್ ನಮ್ಮ ಸರಿಜೋಡಿ ಕಲಾವಿದರು ದಾರಿ ಯಾವ ರೀತಿ ಹಿಡಿತಾರ ಆ ದಾರಿಗೆ ಅನುಗುಣವಾಗಿ ಹೋಗುಣ ಅನ್ನತಕ್ಕಂಥ ಭರವಸೆಯನ್ನ ವ್ಯಕ್ತಪಡಿಸಿ ಆ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಬಾಯಿಗೆ ಚಾನ್ಸ್ ಹೋಗ.
ಹೌದೌದು. ಹೌದು. ಹೌದೌದು.